ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯಿತಿಯ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಮ್ಮ ಸಹೋದ್ಯೋಗಿ ಮಿತ್ರರಾದ ಶ್ರೀ ಜಯಗೌಡ ಪಾಟೀಲ್ ಅವರ ಬಳಿ ಆರೋಪಿಗಳಾದ ಪರಮೇಶ್ ಲಕ್ಷ್ಮಣ್ ಚಿತ್ರಕೋಟಿ, ಹನುಮಂತ ಲಕ್ಷ್ಮಣ್ ಸಿದ್ದನವರ್, ಸಿದ್ದಪ್ಪ ಹನುಮಂತಪ್ಪ ಚಿಕ್ಕಣ್ಣನವರ್ ಮತ್ತು ಯಲ್ಲಪ್ಪ ಮಾರುತಿ ಕೆಮ್ಮನಕೋಡ ಅವರು ಆಸ್ತಿಯ ನಕಲು ಆದ ದಾಖಲೆಗಳ ಆಧಾರದ ಮೇಲೆ ಈ ಸ್ವತ್ತು ಉತ್ತಾರ ನೀಡುವಂತೆ ಒತ್ತಾಯಿಸಿರುತ್ತಾರೆ. ಈ ಬೇಡಿಕೆಯು ಕಾನೂನು ಬಾಹಿರ ಎಂದು ಪಿಡಿಒ ಅವರು ನಿರಾಕರಿಸಿದಾಗ ಆರೋಪಿಗಳು ಸರ್ಕಾರಿ ನೌಕರರೆಂದು ತಿಳಿದಿದ್ದರೂ ಸಹ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕುರ್ಜಿಯಿಂದ ಪಿಡಿಒ ಮೇಲೆ ತಲೆಗೆ ಬಡಿದು ಗಾಯಪಡಿಸಿದ್ದಾರೆ. ಅಲ್ಲದೆ ಅವರ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಜೀವ ಬೆದರಿಕೆಯನ್ನು ಸಹ ಹಾಕಿದ್ದಾರೆ. ಈ ಕುರಿತು ಮುರುಗೋಡ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ two seven five bar two thousand twenty five ಅಡಿ ಎಫ್ I R ದಾಖಲಾಗಿರುತ್ತದೆ. ಆದರೂ ಕೂಡ ಈ ಒಂದು ಎಫ್ I R ದಾಖಲಾದರೂ ಕೂಡ ಇಲ್ಲಿವರೆಗೆ ಏನು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಗಳನ್ನು ಬಂಧನ ಆಗಿರುವುದಿಲ್ಲ. ಈ ಒಂದು ಪ್ರಕರಣವನ್ನು ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬಿ ಗ್ರೇಡ್ ಹುದ್ದೆ ಉನ್ನತೀಕರಣ ಸಂಘ ಬೆಂಗಳೂರು ತೀವ್ರವಾಗಿ ಖಂಡಿಸುತ್ತಾ ಕೂಡಲೇ ಆರೋಪಿಗಳನ್ನು ಬಂಧನ ಮಾಡಬೇಕೆಂದು ಆಗ್ರಹಪಡಿಸುತ್ತದೆ. ಏಕೆಂದರೆ ನಾವು ಸುಮಾರು ಸಲ ನೋಡ್ತಾ ಇರ್ತೀವಿ, ಯಾವಾಗ ಪಿ ಡಿ ಒಗಳು ಹಲ್ಲೆ ಮಾಡ್ತಾ ಆಗಿದ್ದಾಗ ಅವರನ್ನು ಕಾನೂನು ಪ್ರಕಾರವಾಗಿ ಎದುರುಗಡೆ ಇರುವವರನ್ನು ಸೂಕ್ತ ರೀತಿಯಲ್ಲಿ ಶಿಕ್ಷೆ ಒದಗಿಸದೇ ಇರುವುದಕ್ಕೆ ಇಂತಹ ಪ್ರಕರಣಗಳು ಮರುಕಳಿಸ್ತಾ ಇದ್ದಾವೆ. ಇವರನ್ನು ನಮ್ಮ ಸಂಘ ಏನಂತಂದರೆ ಗುಂಡಾ ಕಾಯ್ದೆಯಡಿ ಅವರನ್ನು ರೌ ರೌಡಿ ಶೀಟರ್ಗೆ ಸೇರ್ಪಡೆ ಮಾಡಬೇಕು. ಹಾಗೆಯೇ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಹಾಗೆ ಮತ್ತೆ ಈ ರೀತಿ ಏನು ಘಟನೆಗಳು ಪುನರಾವರ್ತನೆ ಆಗ ಆಗದೇ ಇರುವ ಹಾಗೆ ರಕ್ಷಣೆ ಕೊಡಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಇದೆ. ಹಾಗೆ ಏನು ಹಲ್ಲೆಗೊಳಗಾಗಿರುವ ಒಂದು ನಮ್ಮ ಸ್ನೇಹಿತರಿಗೆ ಸೂಕ್ತ ವೈದ್ಯಕೀಯ ನೆರವು ಮತ್ತು ಮಾನಸಿಕ ಬೆಂಬಲವನ್ನು ಒದಗಿಸಬೇಕು ಅಂತಂತ ಒಂದು.